ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2025-26ನೇ ಸಾಲಿನ ಬಿ.ಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಮೊದಲ ಮೆರಿಟ್ ಲಿಸ್ಟ್ ಅನ್ನು ಪ್ರಕಟಪಡಿಸಲಾಗಿದೆ. ಅದಕ್ಕೆ ಪೂರಕವಾಗಿ ಎರಡನೇ ಮೆರಿಟ್ ಲಿಸ್ಟ್ ಅನ್ನು ಯಾವಾಗ ಬಿಡ್ತಾರೆ, ಸೀಟ್ ಮೆಟ್ರಿಕ್ಸ್ ಆದ ನಂತರ, ಆಪ್ಷನ್ ಎಂಟ್ರಿ ಆದ ನಂತರ ಸೆಕೆಂಡ್ ಮೆರಿಟ್ ಲಿಸ್ಟ್ ನಾವು ಯಾವಾಗ ಎಕ್ಸ್ಪೆಕ್ಟ್ ಮಾಡಬಹುದು ಅನ್ನುವಂಥ ಪ್ರಶ್ನೆಯನ್ನ ತುಂಬಾ ಜನ ಅಭ್ಯರ್ಥಿಗಳು ಕೇಳ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ಎರಡನೇ ಮೆರಿಟ್ ಲಿಸ್ಟ್ ಯಾವಾಗ ಬರಬಹುದು, ಅದಕ್ಕಿಂತ ಪೂರ್ವದಲ್ಲಿ ಏನೇನು ಪ್ರೊಸೆಸ್ ಇರುತ್ತೆ ಅನ್ನುವಂಥ ಒಂದಿಷ್ಟು ವಿವರಗಳನ್ನ ಈ ವಿಡಿಯೋದ ಮೂಲಕ ನಿಮ್ಮ ಜೊತೆಗೆ ಹಂಚ್ಕೊಂತಾ ಇದ್ದೀನಿ. ಆದ್ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಸೊ 2025-26ನೇ ಸಾಲಿನ ಬಿ.ಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಎರಡನೇ ಮೆರಿಟ್ ಲಿಸ್ಟ್ಗೆ ಪೂರಕವಾಗಿ ಡಿಸೆಂಬರ್ 8ನೇ ತಾರೀಕಿಗೆ ಸೀಟ್ ಮೆಟ್ರಿಕ್ಸ್ ಅನ್ನು ಬಿಡಲಾಗುತ್ತೆ. ಆ ಸೀಟ್ ಮೆಟ್ರಿಕ್ಸ್ನ ಆಧಾರದ ಮೇಲೆ 8, 9, 10ನೇ ತಾರೀಕಿಗೆ ನೀವು ಆಪ್ಷನ್ ಎಂಟ್ರಿಯನ್ನು ಮಾಡಿ ಸಬ್ಮಿಟ್ ಮಾಡಬೇಕಾಗತ್ತೆ. ಸೊ ಎರಡನೇ ಮೆರಿಟ್ ಲಿಸ್ಟ್ ಅನ್ನ ನಾವು 10ನೇ ತಾರೀಕಿನ ನಂತರ, ಬಹುಶಃ ಡಿಸೆಂಬರ್ 15ನೇ ತಾರೀಕಿನಷ್ಟೊತ್ತಿಗೆ ಎರಡನೇ ಮೆರಿಟ್ ಲಿಸ್ಟ್ ಪ್ರಕಟಗೊಳ್ಳುತ್ತೆ. ಯಾಕಂದ್ರೆ ಡಿಸೆಂಬರ್ 5ನೇ ತಾರೀಕಿನ ತನಕ ಫಸ್ಟ್ ಮೆರಿಟ್ ಲಿಸ್ಟ್ನಲ್ಲಿ ಹೆಸರಿದ್ದವ್ರ ಕೆಲಸ ನಡೀತಾ ಇದೆ. ಅದು ಚಲನ್ ಡೌನ್ಲೋಡ್ ಮಾಡೋದಿರ್ಬೋದು, ಆಪ್ಟೆಡ್ ಫಾರ್ ನೆಕ್ಸ್ಟ್ ರೌಂಡ್ ಅಂತ ಕೊಡೋದಿರ್ಬೋದು, ಅವ್ರದ್ದು ಕೆಲಸ ನಡೀತಾ ಇದೆ. ಅದು ಮುಗಿದು 3 ದಿನದ ನಂತರ ಯಾರ್ದು ಡಬಲ್ ಸ್ಟಾರ್ ಮಾರ್ಕ್ ಬಂದಿದೆ, ಯಾರ್ದು ಹೆಸರು ಬಂದಿಲ್ಲ, ಯಾರು ಆಪ್ಷನ್ ಎಂಟ್ರಿ ಮಾಡೋದಿದೆ, ಅವರು 8ನೇ ತಾರೀಕಿಗೆ ಬಿಡುವಂತಹ ಸೀಟ್ ಮೆಟ್ರಿಕ್ಸ್ನ ಆಧಾರದ ಮೇಲೆ ಅವಾಗ ಆಪ್ಷನ್ ಎಂಟ್ರಿ ಮಾಡ್ತಾರೆ, ಸಬ್ಮಿಟ್ ಮಾಡ್ತಾರೆ. ನಂತರ 10ನೇ ತಾರೀಕು ಕೊನೆ ದಿನಾಂಕ ಇದೆ ಆಪ್ಷನ್ ಎಂಟ್ರಿ ಮಾಡಿ ಸಬ್ಮಿಟ್ ಮಾಡೋಕೆ. ಸೊ ಅದಾದ್ಮೇಲೆ ಮಿನಿಮಮ್ 3 to 4 days ಅವ್ರು ತಗೊಂಡೇ ತಗೊಂತಾರೆ. ಲಾಸ್ಟ್ ಟೈಮ್ ಕೂಡ ಫಸ್ಟ್ ಮೆರಿಟ್ ಲಿಸ್ಟ್ ಬಿಡುವಾಗ 1 ವೀಕ್ ತಗೊಂಡ್ರು. ಸೊ ಅದೇ ತರ ನಾವು ಡಿಸೆಂಬರ್ 15ನೇ ತಾರೀಕಿನಷ್ಟೊತ್ತಿಗೆ ಸೆಕೆಂಡ್ ಮೆರಿಟ್ ಲಿಸ್ಟ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಅಲ್ಲಿಯ ಕಟಪನ ನಾವು ನಿರೀಕ್ಷೆ ಮಾಡೋದಾದ್ರೆ ಈಗೇನ್ ಪರ್ಸೆಂಟೇಜ್ ಇದೆ ಅದಕ್ಕಿಂತ ಮಿನಿಮಮ್ 2 to 4% ಅಲ್ಲಿ ಡಿಡಕ್ಟ್ ಆಗುತ್ತೆ. 2ರಿಂದ 4% ಸೆಕೆಂಡ್ ಮೆರಿಟ್ ಲಿಸ್ಟ್ಗೆ ಪರ್ಸೆಂಟೇಜ್ ಕಟಪ್ಪು ಡಿಡಕ್ಟ್ ಆಗುವಂತ ಸಾಧ್ಯತೆ ಕೂಡ ಇದೆ. ಸೊ ಹಾಗಾಗಿ ತುಂಬಾ ಇಂಪಾರ್ಟೆಂಟ್ ಆಗಿ ನೀವು ತಿಳ್ಕೊಳ್ಬೇಕಾಗಿರುವಂತಹ ವಿಷಯ, ಡಿಸೆಂಬರ್ 8ಕ್ಕೆ ಸೀಟ್ ಮ್ಯಾಟ್ರಿಕ್ಸ್, 9, 10ಕ್ಕೆ ಡಿಸೆಂಬರ್ 10ನೇ ತಾರೀಕಿನ ಒಳಗಾಗಿ ಆಪ್ಷನ್ ಎಂಟ್ರಿ ಮತ್ತು 15ನೇ ತಾರೀಕಿನಷ್ಟೊತ್ತಿಗೆ ಸೆಕೆಂಡ್ ಮೆರಿಟ್ ಲಿಸ್ಟ್ ಅನ್ನ ನಾವು ನಿರೀಕ್ಷೆ ಮಾಡ್ತಾ ಇದೀವಿ ಅನ್ನೋದನ್ನ ಮತ್ತೊಮ್ಮೆ ಸ್ಪಷ್ಟಪಡಿಸ್ತಾ, ಸೊ ಯಾರೆಲ್ಲ ಸೆಕೆಂಡ್ ಮೆರಿಟ್ ಲಿಸ್ಟ್ಗೆ ವೇಟ್ ಮಾಡ್ತಾ ಇದ್ರಿ ನೀವೆಲ್ಲರಿಗೂ ಕೂಡ ಮಹತ್ವದ ಅಪ್ಡೇಟ್ ಏನು ಅಂತಂದ್ರೆ, ಈಗಲೇ ನೀವು ಆಪ್ಷನ್ ಎಂಟ್ರಿನ ಮಾಡಕ್ಕೆ ಹೋಗಬೇಡಿ. ಡಿಸೆಂಬರ್ 8ಕ್ಕೆ ಬಿಡುವ ಸೀಟ್ ಮ್ಯಾಟ್ರಿಕ್ಸ್ ಅನ್ನು ನೋಡಿಕೊಂಡು ನಂತರದಲ್ಲಿ 2 ದಿನಗಳ ಅವಕಾಶ ಇರುತ್ತೆ, ಆ ಸಂದರ್ಭದಲ್ಲಿ ನೀವು ಆಪ್ಷನ್ ಎಂಟ್ರಿಯನ್ನ ಮಾಡಿ ಅಂತ ಸ್ಪಷ್ಟಪಡಿಸ್ತಾ, ಸೊ ಎರಡನೇ ಮೆರಿಟ್ ಲಿಸ್ಟ್ ಅನ್ನು ನಾವು ಡಿಸೆಂಬರ್ 15ನೇ ತಾರೀಕಿನಷ್ಟೊತ್ತಿಗೆ ನಿರೀಕ್ಷೆ ಮಾಡಬಹುದು ಅನ್ನೋದನ್ನ ಮತ್ತೊಮ್ಮೆ ತಿಳಿಸ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you so much. Have a good time.